ಎಲ್ಲರಿಗೂ ನಮಸ್ಕಾರ. ಇವತ್ತು ಲೆಕ್ಕ ಪರಿಶೋಧನೆಯಲ್ಲಿ ಸಂಘವು ಕೈಗೊಳ್ಳುವಂಥ ಕ್ರಮಗಳೇನು ಅನ್ನೋದನ್ನು ನೋಡೋಣ. ಪ್ರತಿಯೊಂದು ಸಹಕಾರ ಸಂಘವು ಸಹಕಾರ ವರ್ಷ ಮುಕ್ತಾಯವಾದ 30 ದಿನಗಳ ಒಳಗಾಗಿ ಲೆಕ್ಕ ಪರಿಶೋಧನೆಗೆ ಹಾಜರುಪಡಿಸಬೇಕು ಅಂತ ಹೇಳ್ತೀವಿ. ಸೊ ಇಲ್ಲಿ ಸಹಕಾರ ಸಂಘ ಏನು ಅಂದರೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು ಅಂದರೆ ಕಾರ್ಯನಿರ್ವಹಣೆ ಮತ್ತು ಸಾಮಾನ್ಯ ಮಾಹಿತಿಯ ಒಂದು ತಖ್ತೆಯನ್ನು ಕೊಡಬೇಕಾಗುತ್ತೆ. ಸಹಕಾರ ವರ್ಷಾಂತ್ಯಕ್ಕೆ ಆಡಳಿತ ಮಂಡಳಿಯ ನಗದು ಮತ್ತು ದಾಸ್ತಾನು ಪರಿಶೀಲಿಸಿ ಮಾಡಿದಂಥ ತಖ್ತೆ ಇರುತ್ತಲ್ಲ, ಅದನ್ನು ಕೊಡಬೇಕಾಗುತ್ತೆ. ಹಾಗೆ ಬ್ಯಾಂಕಿನ ತಾಳೆ ಮತ್ತು ಉಳಿಕೆಯ ಮೊತ್ತ ಏನಿರುತ್ತೆ ಅದರ ಒಂದು ದೃಢೀಕರಣ ತಖ್ತೆಯನ್ನು ಕೊಡಬೇಕಾಗುತ್ತೆ. ಹಾಗೆ ಏನು ಅಂದರೆ ಸದಸ್ಯತ್ವ ಮತ್ತು ಷೇರು ಶೆಡ್ಯೂಲ್ ಏನಿರುತ್ತೆ ಅದನ್ನು ಕೊಡಬೇಕಾಗುತ್ತೆ. ಆಡಳಿತ ಮಂಡಳಿಯ ಸದಸ್ಯರ ಮತ್ತು ನೌಕರರ ಒಂದು ಪಟ್ಟಿ ಎಷ್ಟು ಅಂದರೆ ಆಡಳಿತ ಮಂಡಳಿ ಸದಸ್ಯರು ಎಷ್ಟು, ನೌಕರರು ಎಷ್ಟಿದ್ದಾರೆ ಅನ್ನೋದ್ರೆ ಅದರ ಪಟ್ಟಿಯನ್ನು ಕೊಡಬೇಕಾಗುತ್ತೆ. ಹಾಗೆ ನಿರ್ದೇಶಕರಿಗೆ ನೀಡಿರುವಂಥ ಸಾಲ ಅಂದರೆ ಸಾಲದ ಮೇಲೂ ಏನಂದರೆ ಕಂಡೀಷನ್ ಇದ್ದಾವೆ, ನಿರ್ದೇಶಕರಿಗೆ 10% ಕೊಡಬೇಕು ಅಂತ. ಸೊ ಅದನ್ನು ಏನು ಪಟ್ಟಿ ಇರುತ್ತೆ, ಮೀರಬಾರ್ದು ಅಂತ ಏನಿದೆ ಅದು ಅದರ ಒಂದು ಪಟ್ಟಿಯನ್ನು ಕೊಡಬೇಕಾಗುತ್ತೆ. ನಂತರ ಏನು ಅಂದರೆ ಅವ್ರಿಗೆ ಮುಂಗಡ ತೊಗೊಂಡಿದ್ರೆ ಅದನ್ನು ಒಂದು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಮತ್ತು ವ್ಯಾಜ್ಯಗಳೇನಾದರೂ ಇದ್ದರೆ ವಸೂಲಿ ಆಗದೇ ಇರ್ತಕ್ಕಂಥದ್ದು ಅಂದರೆ 199 to 108 ಬರುತ್ತಲ್ಲ ಆ ಸೆಕ್ಷನ್ನು, ಮತ್ತು 70 71 ಸೆಕ್ಷನ್ ಪ್ರಕಾರ ಯಾವ ವ್ಯಾಜ್ಯಗಳಿದ್ದಾವೆ ಅವುಗಳ ಮಾಹಿತಿಯನ್ನು ಮತ್ತು ವಸೂಲಾಗದೇ ಇರತಕ್ಕಂಥ ಉಳಿಕೆ ಮೊತ್ತ ಏನಿದೆ ಅದನ್ನು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ನಂತರ ಸುಸ್ತಿದಾರರ ಪಟ್ಟಿಯನ್ನು ಕೊಡಬೇಕಾಗುತ್ತೆ. ಸುಸ್ತಿದಾರರ ಪಟ್ಟಿ ಅಂದರೆ ಚುನಾವಣೆಗೆ ಸಂಬಂಧಪಟ್ಟಂತೆ ಹಾಗೂ ಸಾಮಾನ್ಯ ಸಭೆಗೆ ಪೂರ್ವದಲ್ಲಿ ಕಟ್ಟಬೇಕಾದಂಥ ಮೊತ್ತವನ್ನು ಕಟ್ಟದೇ ಇದ್ದಾಗ ಅವರು ಸುಸ್ತಿ ಬಾಕಿದಾರಾಗ್ತಾರೆ, ಅಂಥವರ ಪಟ್ಟಿಯನ್ನು ಕೊಡಬೇಕಾಗುತ್ತೆ. ಮತದಾನ ಹಕ್ಕುಳ್ಳ ಸದಸ್ಯರ ಒಂದು ಪಟ್ಟಿಯನ್ನು ಕೊಡಬೇಕಾಗುತ್ತೆ. ಹೂಡಿಕೆದಾರನ ಮತ್ತು ಅವುಗಳ ದೃಢೀಕರಣ ಒಂದು ಶೆಡ್ಯೂಲ್ ಏನಿದೆ, ನಾವೆಲ್ಲಿ ಹೂಡಿಕೆಯನ್ನು ಮಾಡಿದ್ದೀವಿ ಮತ್ತು ಅವುಗಳ ಒಂದು ದೃಢೀಕರಣ ಪತ್ರವನ್ನು ಕೊಡಬೇಕಾಗುತ್ತೆ. ಹಾಗೂ ಕರಡು ಮತ್ತು ಸಂದೇಶಾಸ್ಪದವಾದ ಸಾಲಗಳ ಶೆಡ್ಯೂಲ್ಡ್ ಅಂತ ಹೇಳ್ತೀವಿ. ಅಂದರೆ ಬರುತ್ತೆ ಅಥವಾ ಬರದೇ ಇರ್ಬೋದು ಅಂತ ಸಾಲಗಳೇನಿದ್ದಾವೆ ನಾವು ಅವುಗಳ ಒಂದು ಪಟ್ಟಿಯನ್ನು ಕೊಡಬೇಕಾಗುತ್ತೆ. ಹಾಗೆ ಸಾಲ ದೃಢೀಕರಣ ಒಂದು ತಖ್ತೆಯನ್ನು ಸಹಿತ ಕೊಡಬೇಕಾಗುತ್ತೆ. ಮತ್ತು ವರ್ಷದಲ್ಲಿ ಆಸ್ತಿಗಳಲ್ಲಿ ಹೂಡಿರುವಂಥ ಮೊತ್ತ ಎಷ್ಟು ಅನ್ನೋದು ಅದರ ಒಂದು ತಖ್ತೆಯನ್ನು ಕೊಡಬೇಕಾಗುತ್ತೆ. ಹಾಗೂ ಎರಡಕ್ಕಿಂತ ಹೆಚ್ಚು ಆಡಳಿತ ಮಂಡಳಿಯ ಸಭೆಗಳಿಗೆ ಗೈರು ಹಾಜರಂಥ ನಿರ್ದೇಶಕರುಗಳ ಶೆಡ್ಯೂಲ್ಡನ್ನು ಕೊಡಬೇಕಾಗುತ್ತೆ. ಹಾಗೆ 5 ಸಾಮಾನ್ಯ ಸಭೆಗಳಲ್ಲಿ 2 ಸಾಮಾನ್ಯ ಸಭೆಗಳಿಗೆ ಯಾವುದಾದ್ರೂ ಗೈರು ಹಾಜರಾಗಿದ್ದರೆ ಅಂಥ ಸದಸ್ಯರ ಒಂದು ಶೆಡ್ಯೂಲ್ಡನ್ನು ಕೊಡಬೇಕಾಗುತ್ತೆ. ಹಾಗೆ ಉಪವಿಧಿಗಳಲ್ಲಿ ನಾವು ತಿಳಿಸಿರುವಂಥ ಸದಸ್ಯರ ಹೊಣೆಗಾರಿಕೆಗಳನ್ನು ಪಾಲಿಸದೇ ಇರುವಂಥ ಸದಸ್ಯರ ಶೆಡ್ಯೂಲ್ಡ್ಗಳನ್ನು ಕೊಡಬೇಕಾಗುತ್ತೆ. ಹಣ ದುರುಪಯೋಗ ಮಾಡಿದರೆ ಅಥವಾ ಲಪ್ಟಾಯಿಸ್ಕೊಂಡಿದ್ರೆ ಅಂಥ ಪ್ರಕರಣಗಳಿದ್ದರೆ ಅಂಥ ಒಂದು ತಖ್ತೆಯನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಅದನ್ನ ಹಣ ದುರುಪಯೋಗ ಮಾಡ್ಕೊಂಡಿದ್ರು ಅಂದರೆ ಅದು ಬೋರ್ಡಿಗೆ ಬರಬೇಕಾಗುತ್ತೆ. ಬೋರ್ಡ್ನವ್ರು ಏನು ಕ್ರಮ ಕೈಗೊಂಡ್ರು ಅನ್ನೋದನ್ನು ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಅದರ ಒಂದು ಪಟ್ಟಿಯನ್ನು ಕೊಡಬೇಕಾಗುತ್ತೆ. ಮತ್ತು ಒಂದು ವರ್ಷ ಅದಕ್ಕಿಂತ ಹೆಚ್ಚಿನ ಅವಧಿಗೆ ವಸೂಲಾಗದೇ ಇರುವಂಥ ಸಾಲ ಮತ್ತು ಮುಂಗಡಗಳ ಶೆಡ್ಯೂಲ್ಡ್ ಏನಿದೆ ಅದನ್ನು ಕೊಡಬೇಕಾಗುತ್ತೆ. ಹಾಗೂ ವ್ಯಾಜ್ಯಗಳು ನಾವು ಯಾವುದು 70, 71ರ ಪ್ರಕಾರ ಯಾವ ಪ್ರಕರಣಗಳಿದ್ದಾವೆ ಆ ಪ್ರಕರಣಗಳು ಅವುಗಳನ್ನು ಜಾರಿ ಮಾಡ್ತಕ್ಕಂಥ ಒಂದು ಮಾಡಿದಂಥ ಶೆಡ್ಯೂಲ್ಡ್ ಏನಿರುತ್ತಲ್ಲ ಅದನ್ನು ಕೊಡಬೇಕಾಗುತ್ತೆ.
ನಂತರ ನಿಧಿಗಳೇನಿದ್ದಾವೆ, ಮೀಸಲು ನಿಧಿಗಳು ಅಂತ ಏನು ಹೇಳ್ತೀವಿ, ಆ ಮೀಸಲು ನಿಧಿ ಮತ್ತು ಇತರ ನಿಧಿಗಳ ಒಂದು ಶೆಡ್ಯೂಲ್ಡ್ ಏನಿದೆ ಅನ್ನೋದನ್ನು ಕೊಡಬೇಕಾಗುತ್ತೆ. ಸೊ ಇದಿಷ್ಟು ಏನು ಅಂತ ಹೇಳಿದರೆ, ಒಂದು ಸಹಕಾರ ಸಂಘವು ಏನು ಅಂದರೆ ಲೆಕ್ಕ ಪರಿಶೋಧಕರಿಗೆ ಲೆಕ್ಕ ಪರಿಶೋಧನೆಯಲ್ಲಿ ಸಂಘವು ಕೈಗೊಳ್ಳುವಂಥ ಕ್ರಮಗಳಾಗಿರುತ್ತೆ. ಸೊ ಇಲ್ಲಿ thank you very much. But ಏನು ಅಂತ ಹೇಳಿದರೆ, ಯಾರಿಗೆಲ್ಲ ಈ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೇಳಲ್ಪಡ್ತೀನಿ.